ಗ್ರೀಕ್ ಹಾಗೂ ಟ್ರಾಯ್ ಸೈನ್ಯದ ಮಧ್ಯೆ ಹತ್ತು ವರ್ಷಗಳ ಕಾಲ ಎಡಬಿಡದೆ ಯುದ್ಧ ನಡೆಯುತ್ತೆ. ಟ್ರಾಯ್ ಕೋಟೆ ಸುತ್ತ ಇರೋ ಗೋಡೆ ಏನಿದೆ ಅದು ಭೇದಿಸಲಾಗದಷ್ಟು ಬಲಶಾಲಿಯಾಗಿರುತ್ತೆ. ಒಂದಿನ ಬೆಳಿಗ್ಗೆ ತಮ್ಮ ಜೋಪಡಿಗಳನ್ನೆಲ್ಲ ಸುಟ್ಟು ಹಾಕಿ ಹಡಗುಗಳನ್ನ ಎತ್ಕೊಂಡು ಗ್ರೀಕ್ ಸೈನ್ಯ ಹೊರಟೋಗುತ್ತೆ. ಗ್ರೀಕ್ ಸೈನ್ಯದವರು ಪಲಾಯನ ಮಾಡಿಬಿಟ್ರು, ಸೋಲೊಪ್ಕೊಂಡ್ಬಿಟ್ರು ಅಂತ ಟ್ರಾಯ್ ಸೈನ್ಯದವರು ಕುಣಿಯೋಕೆ ಶುರು ಮಾಡ್ತಾರೆ. ಆದರೆ ಗ್ರೀಕ್ ಸೈನ್ಯದವರು ಟ್ರಾಯ್ ಕೋಟೆ ಹೊರಗಡೆ ಒಂದು ದೊಡ್ಡ ಮರದ ಕುದುರೆಯ ಬೊಂಬೆಯನ್ನ ಇಟ್ಟು ಹೋಗಿರ್ತಾರೆ. ಹಾಗೆ ಅವ್ರ ಕಡೆ ಒಬ್ಬನ್ನ ಬಿಟ್ಟು ಹೋಗಿರ್ತಾರೆ. ಅವನ್ನ ಸೆರೆ ಹಿಡಿದು ಕರ್ಕೊಂಡು ಬರ್ತಾರೆ. ಏನಿದು ಅಂತ ಕೇಳ್ತಾರೆ ಟ್ರಾಯ್ ಅವರು. ನಿಮ್ಮ ದೇವತೆ ಏನಿದ್ದಾರೆ ಅವ್ರು ಅದನ್ನ ನಾಶ ಮಾಡಿದ್ರಲ್ಲ, ಅದ್ರ ಬದಲು ಇದನ್ನ ಇಟ್ಟು ಹೋಗಿದ್ದಾರೆ, ಅಥೇನಾಗೆ ದೇವಿ ಅಥೇನಾಗೆ ಕೋಪ ಬರಿಸಬಾರ್ದು ಅಂತ ಇದನ್ನ ತಗೊಳ್ಳಿ ಅಂತ. ರಾಜ ತಗೊಂಡು ಒಳಗಡೆ ಬಂದ್ಬಿಡಿ ಕೋಟೆ ಒಳಗಡೆ ಅಂತಾನೆ. ಆಗ ಮಂತ್ರಿ ಬೇಡ, ಯೋಚನೆ ಮಾಡಿ ಅಂತ ಹೇಳ್ತಾನೆ. ರಾಜ ಕೇಳೋದಿಲ್ಲ, ತಗೊಂಡು ಒಳಗಡೆ ಬಂದ್ಬಿಡ್ತಾನೆ. ಗೆದ್ದುಬಿಟ್ವಿ ಅಂತ ರಾತ್ರಿ ಎಲ್ಲರೂ ಪಾರ್ಟಿ ಮಾಡ್ತಾರೆ. ಮತ್ತಲ್ಲಿದ್ದಾಗ ಕುದುರೆಯ ಹೊಟ್ಟೆಯಿಂದ ಸೈನಿಕರು ಇಳಿತಾರೆ, ದ್ವಾರಗಳನ್ನ ತೆರೀತಾರೆ, ಎಲ್ಲರೂ ಒಳಗಡೆ ನುಗ್ತಾರೆ. ಗ್ರೀಕ್ ಅವರು ಇಡೀ ಟ್ರಾಯ್ ನಗರವನ್ನ ಸ್ಮಶಾನ ಮಾಡ್ಬಿಡ್ತಾರೆ, ಎಲ್ಲರನ್ನೂ ಕೊಂದು ಹಾಕ್ಬಿಡ್ತಾರೆ, ನಾಶ ಮಾಡ್ಬಿಡ್ತಾರೆ. ಜೀವನದಲ್ಲಿ ನಮ್ಗೆ ಆಗದಿರೋರು ಯಾರು ಅಥವಾ ನಮ್ಗೆ ಪರಿಚಯ ಇಲ್ದಿರೋರು ಯಾರೋ ಬಂದು ಬಹಳ ಸ್ವೀಟ್ ಆಗಿ ಏನಾದ್ರು ಹೇಳೋಕ್ ಶುರು ಮಾಡಿದಾಗ, ನಮ್ಗೆ ಬೇಕಾಗಿದ್ದೆಲ್ಲ ಕೊಡೋಕ್ ಶುರು ಮಾಡಿದಾಗ ನಾವು ಅವ್ರನ್ನ ಹಾಗೆ ಒಳಗಡೆ ಬಿಟ್ಕೊಂಡ್ಬಿಡ್ಬಾರ್ದು. ಅಂತ ಟೈಮಲ್ಲಿ ನಮಗೆ ಹೇಳೋ ಒಳ್ಳೆ ಮಾತುಗಳು ಯಾವುದು ಕೇಳೋದಿಲ್ಲ. ಕೇಳಿಸ್ಕೋಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಇರಬೇಕು. ಯಾರು ಏನು ಹೇಳ್ತಾ ಇದ್ದಾರೆ ಅದು ನಮ್ಮ ತಲೆಯಲ್ಲಿ ಇರಬೇಕು. ಸಡನ್ ಆಗಿ ಯಾರನ್ನಾರು ನಂಬಿ ಆ ಥರ ಒಳಗಡೆ ಬಿಟ್ಕೊಳ್ಳೋಕೆ ಶುರು ಮಾಡಿದ್ರೆ, ನಮ್ಮ ಕೋಟೆಯನ್ನ ಒಳಗಡೆಯಿಂದ ಯಾರಾದರೂ ಮುರಿಯೋಕೆ ಶುರು ಮಾಡಿದ್ರೆ ನಮ್ಮನ್ನ ಕಾಪಾಡೋಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯೋಚನೆ ಮಾಡಿ.